ವ್ಯಾಪಾರ ವ್ಯವಹಾರ ಅಧಿಕಾರ ಕ್ಷೇತ್ರ ಅಭಿವೃದ್ಧಿ. ಕರ್ಪೂರ ಮಂಗಳ ಜ್ಯೋತಿರ್ದೀಪಂ ದರ್ಶಯಾಮಿ. ಜಯಘಂಟಾನಾದಂ ಶ್ರಾವಯಾಮಿ. ಮಧ್ಯೆ ಮಧ್ಯೆ ಸ್ವಾದೋದಕಂ ಸಮರ್ಪಯಾಮಿ. ಗಂಗಾಜಲ ಮಧ್ಯೆ ಶ್ರೀರಂಗೇ ವಿಶಿಷ್ಟವಾಗಂ ಸಸ್ತನೋಭಿಃ ವಿಷೇಮ ದೇವಹಿತಂ ಯದಾಯುಃ ಯೋ ವೈತಾಂ ಬ್ರಹ್ಮಣೋ.
ಅಣ್ಣ, ಈ ಕಡೆ ಒಂದು ಸ್ವಲ್ಪ ತಿರ್ಗಬೇಕು ರಮೇಶ್ ಅಣ್ಣ.
ಅಣ್ಣ, ಒಂದು ನಿಮಿಷ ಹಂಗೆ ಇಟ್ಕೊಳ್ರಿ, ಹಂಗೆ ಹಂಗೆ ಇಟ್ರಿ.
ಹಂಗೆ ಇಟ್ಕೊಳ್ಳಿ ಸರ್ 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 ಸರ್, ಇಲ್ಲಿ ಸರ್.
ಸೈ ಕಡೆ ನೋಡಿ. ಸರ್.
ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಜಿಲ್ಲಾಧ್ಯಕ್ಷರಾಗಿ ಎನ್ ರಮೇಶ್ ನೇಮಕ. ಇಂದು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಅಧಿಕಾರ ಸ್ವೀಕಾರ. ಬಹಳ ವರ್ಷಗಳ ನಂತರ ಮಾಜಿ ಶಾಸಕ ಬಚ್ಚೇಗೌಡರೊಂದಿಗೆ ರಮೇಶ್ ಶುಭ ಮಿಲನ. ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಜಿಲ್ಲಾಧ್ಯಕ್ಷರಾಗಿ ಕಾಂಗ್ರೆಸ್ ಪಕ್ಷದ ಹಿರಿಯ ಮುಖಂಡ, ಖಾದಿ ಮತ್ತು ಗ್ರಾಮೋದ್ಯೋಗ ಮಂಡಳಿ ಮಾಜಿ ಅಧ್ಯಕ್ಷ, ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಯಲವಳ್ಳಿ ಎನ್ ರಮೇಶ್ ನೇಮಕವಾಗಿದ್ದು, ಸೋಮವಾರ ನಗರದ ಜಿಲ್ಲಾಡಳಿತ ಭವನದಲ್ಲಿ ತಮ್ಮ ನೂತನ ಕಚೇರಿಯಲ್ಲಿ ಪೂಜೆ ಸಲ್ಲಿಸಿ ಅಧಿಕಾರ ಸ್ವೀಕರಿಸಿದರು. ಈ ವೇಳೆ ಮಾಜಿ ಶಾಸಕ ಕೆಪಿ ಬಚ್ಚೇಗೌಡ ಕೂಡ ಅಧ್ಯಕ್ಷ ಕೇಶವರೆಡ್ಡಿ, ಇತರೆ ಮುಖಂಡರು ಹಾಜರಿದ್ದು ಶುಭ ಕೋರಿದರು. ಚಿಕ್ಕಬಳ್ಳಾಪುರ ಜಿಲ್ಲಾ ರೈತ ಮುಖಂಡ, ಹಿರಿಯ ಕಾಂಗ್ರೆಸ್ ನಾಯಕ, ರಾಜ್ಯ ಒಕ್ಕಲಿಗರ ಸಂಘದ ನಿರ್ದೇಶಕ ಯಲುವಳ್ಳಿ ಎನ್ ರಮೇಶ್ ಅವರನ್ನ ಸರ್ಕಾರ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಪ್ರಾಧಿಕಾರದ ಜಿಲ್ಲಾಧ್ಯಕ್ಷರಾಗಿ ನೇಮಕ ಮಾಡಿದ್ದು, ಇಂದು ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ತಮ್ಮ ನೂತನ ಕಚೇರಿಯಲ್ಲಿ ಅಧಿಕಾರ ಸ್ವೀಕಾರ ಮಾಡಿದರು. ಈ ವೇಳೆ ಮಾತನಾಡಿದ ಅವರು, ರಾಜ್ಯ ಕಾಂಗ್ರೆಸ್ ನುಡಿದಂತೆ ನಡೆಯುವ ಪಕ್ಷವಾಗಿದ್ದು, ಚುನಾವಣೆಗೆ ಮೊದಲು ನೀಡಿದ್ದ ಭರವಸೆಯನ್ನ ಈಡೇರಿಸಿದೆ. ರಾಜ್ಯ ಕಾಂಗ್ರೆಸ್ ಸರ್ಕಾರದ ಐದು ಗ್ಯಾರಂಟಿಗಳು ಜನಸಾಮಾನ್ಯರ ಬದುಕು ಕಟ್ಟಿಕೊಳ್ಳಲು ಬಹಳಷ್ಟು ಸಹಕಾರಿಯಾಗಿದ್ದು, ಪ್ರಮುಖವಾಗಿ ಶಕ್ತಿ ಯೋಜನೆಯಡಿ ಮಹಿಳೆಯರಿಗೆ ದೂರದ ದೇವಸ್ಥಾನದ ಪ್ರಯಾಣಕ್ಕೆ ಅನುಕೂಲವಾಗಲಿದೆ. ಇನ್ನು ಗೃಹಲಕ್ಷ್ಮಿ ಯೋಜನೆಯಿಂದ ಬಹಳಷ್ಟು ಕುಟುಂಬಗಳ ಆರ್ಥಿಕ ಪರಿಸ್ಥಿತಿ ಸುಧಾರಿಸಿದೆ. ಒಟ್ಟಾರೆಯಾಗಿ ಸರ್ಕಾರದ ಐದು ಗ್ಯಾರಂಟಿಗಳು ಜನಸಾಮಾನ್ಯರಿಗೆ ಬಹಳಷ್ಟು ಉಪಯೋಗವಾಗಿದೆ.
ಏನು ಬಹಳ ಪ್ರಾಮುಖ್ಯವಾಗಿ ಇಡೀ ಭಾರತ ದೇಶದಲ್ಲೇ ನುಡಿದಂತೆ ನಡೆದಿರುವಂಥ ನಮ್ಮ ಸಿದ್ದರಾಮಣ್ಣವರು, ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಇವತ್ತು ಏನು ಐದು ಗ್ಯಾರಂಟಿಗಳನ್ನು ಚುನಾವಣೆ ಪೂರ್ವದಲ್ಲಿ ಘೋಷಣೆ ಮಾಡಿದ್ರು, ಅದನ್ನು ಇವತ್ತು ನಮ್ಮ ಸರ್ಕಾರ ಚಾಚು ತಪ್ಪದಂಗೆ ಅವ್ರು ನುಡಿದಂತೆ ನಡ್ಕೊಂಡು ಇವತ್ತು ಜಾರಿಗೊಳಿಸಿದ್ದಾರೆ. ಈ ಜಾರಿಗೊಳಿಸಿರುವಂಥ ಸಂದರ್ಭದಲ್ಲಿ ಸುಮಾರು ವಾರ್ಷಿಕ ಐವತ್ತೆರಡು ಸಾವಿರ ಕೋಟಿ ರೂಪಾಯಿಗಳನ್ನ ಇವತ್ತು ಜನತೆಗೆ ನಮ್ಮ ಸರ್ಕಾರ ಈ ಐದು ಗ್ಯಾರಂಟಿ ಮುಖೇನ ಬಡ್ಜೆಟಲ್ಲಿ ತೆಗೆದಿಟ್ಟು ವಿತರಣೆ ಮಾಡಲಾಗ್ತಾ ಇದೆ. ಅದು ಅನ್ನಭಾಗ್ಯ, ಗೃಹಲಕ್ಷ್ಮಿ, ಶಕ್ತಿ, ಯುವ ನಿಧಿ, ಈ ಥರವಾಗಿ ಅನೇಕ ಯೋಜನೆಗಳು, ಐದು ಗ್ಯಾರಂಟಿಗಳ ಮುಖೇನ ಪ್ರತಿ ಹೆಣ್ಣು ಮಗಳಿಗೆ ಪ್ರತಿ ತಿಂಗಳು ಎರಡು ಸಾವಿರ ರೂಪಾಯಿ ಕೊಡೋ ವಿಚಾರ, ನಿರುದ್ಯೋಗಿ ಪದವೀಧರರಿಗೆ ಮೂರು ಸಾವಿರ ರೂಪಾಯಿ ಯುವ ನಿಧಿಯಿಂದ ಅನ್ನೋ ಕಾರ್ಯಕ್ರಮ ಮಾಡಿ ಮೂರು ಸಾವಿರ ರೂಪಾಯಿ ತಿಂಗಳಿಗೆ ಕೊಡುವಂಥದ್ದು. ಯಾಕಂದರೆ ಗ್ರ್ಯಾಜುಯೇಟ್ ಆಗಿ ಮನೆಯಲ್ಲಿರ್ತಾರೆ ಖಾಲಿಯಾಗಿ, ಅಂಥವ್ರಿಗೆ ಕೊಡುವಂಥ ವಿಚಾರ. ಆಮೇಲೆ ಡಿಪ್ಲೊಮೊ ಮತ್ತು I T I ಮಾಡಿಕೊಂಡು ಅವರು ಏನು ಉದ್ಯೋಗ ಸಿಗದೆ ನಿರುದ್ಯೋಗಿಗಳಾಗಿರೋರಿಗೆ ಸಾವಿರದ ಐನೂರು ರೂಪಾಯಿ ಕೊಡುವಂಥ ವಿಚಾರ. ಆಮೇಲಿಂದ ಶಕ್ತಿ ಪ್ರತಿಯೊಂದು ಕುಟುಂಬಕ್ಕೆ ಇನ್ನೂರು ಯೂನಿಟ್ಟು ತಿಂಗಳಿಗೆ ಉಚಿತವಾಗಿ ನೀಡುವಂಥ ವಿಚಾರ. ಆಮೇಲೆ ಬಸ್ಗಳಲ್ಲಿ ಪ್ರಯಾಣ ಮಾಡುವಂಥ ಮಹಿಳೆಯರಿಗೆ ಇವತ್ತು ರಾಜ್ಯದಾದ್ಯಂತ ಎಷ್ಟೋ ವರ್ಷಗಳಿಂದ ಹೆಣ್ಣು ಮಕ್ಕಳು ಪಾಪ ಒಂದು ಕನಸನ್ನು ಇಟ್ಕೊಂಡಿದ್ರು, ನಾನು ತಿರುಪತಿಗೆ ಹೋಗ್ಬೇಕು, ಧರ್ಮಸ್ಥಳಕ್ಕೆ ಹೋಗ್ಬೇಕು, ಶೃಂಗೇರಿಗೆ ಹೋಗ್ಬೇಕು, ಮಲೆನಾಡಿಗೆ ಹೋಗ್ಬೇಕು, ಇದು ಅನ್ನ ಅನ್ನಪೂರ್ಣಿ ಹೊರನಾಡಿಗೆ ಹೋಗ್ಬೇಕು, ಈ ಥರ ಅನೇಕ ರಾಜ್ಯದಲ್ಲಿ ಭಾಳಷ್ಟು ದೇವಾಲಯಗಳು ಮತ್ತು ಅನೇಕ ಆಸ್ಪತ್ರೆಗಳು ದೂರದಿಂದ ಹಳ್ಳಿಯಿಂದ. ಅದು ಇನ್ನೊಂದು ನಾನು
ಜಿಲ್ಲಾ ಗ್ಯಾರಂಟಿ ಯೋಜನೆಗಳ ಪ್ರಾಧಿಕಾರದ ಜಿಲ್ಲಾಧ್ಯಕ್ಷ ಸ್ಥಾನ ದೊಡ್ಡ ಜವಾಬ್ದಾರಿಯುತ ಸ್ಥಾನ. ಜಿಲ್ಲೆಯಲ್ಲಿ ಗ್ಯಾರಂಟಿಗಳ ಅನುಷ್ಠಾನ ನೂರಕ್ಕೆ ನೂರರಷ್ಟು ಮಾಡಲಾಗುವುದು. ಸರ್ಕಾರದ ಐದು ಗ್ಯಾರಂಟಿಗಳ ಲಾಭಗಳನ್ನು ಫಲಾನುಭವಿಗಳಿಗೆ ತಲುಪಿಸುವ ನಿಟ್ಟಿನಲ್ಲಿ ಕಾರ್ಯೋನ್ಮುಖವಾಗಿದ್ದೇನೆ ಎಂದು ಹೇಳಿದರು. ಜಿಲ್ಲೆಯಲ್ಲಿ ಐದು ಗ್ಯಾರಂಟಿಗಳ ಅನುಷ್ಠಾನದ ಬಗ್ಗೆ ಜಿಲ್ಲಾ ಕಮಿಟಿಯ ಸಭೆ ಕರೆದು ಕೂಲಂಕುಷವಾಗಿ ಚರ್ಚಿಸಲಾಗುವುದು. ಗ್ಯಾರಂಟಿಗಳ ಅನುಷ್ಠಾನ ಕುರಿತು ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಂದ ಮಾಹಿತಿ ಸಂಗ್ರಹಿಸಿ ಜಿಲ್ಲೆಯ ಎಲ್ಲ ತಾಲೂಕು ಕಮಿಟಿಗಳ ಮುಖಾಂತರ ಐದು ಗ್ಯಾರಂಟಿಗಳಿಂದ ವಂಚಿತರಾದ ಫಲಾನುಭವಿಗಳನ್ನು ಗುರುತಿಸಿ ಈ ಯೋಜನೆಯ ಲಾಭ ಪಡೆಯಲು ಎಲ್ಲ ರೀತಿಯ ಪ್ರಯತ್ನ ಮಾಡಲಾಗುವುದೆಂದು ಹೇಳಿದರು. ಗ್ಯಾರಂಟಿ ಅನುಷ್ಠಾನ ಜಿಲ್ಲಾಧ್ಯಕ್ಷನಾಗಿ ನೇಮಕ ನಿರಾಶೆ, ಅತೃಪ್ತಿ ತಂದಿಲ್ಲ. ಪಕ್ಷ ನೀಡಿರುವ ಜವಾಬ್ದಾರಿಯನ್ನು ಪ್ರಾಮಾಣಿಕವಾಗಿ ನಿಷ್ಠೆಯಿಂದ ನಿಭಾಯಿಸುತ್ತೇನೆ. ನನ್ನನ್ನು ಶಾಸಕನಾಗಿ ನೋಡಲು ನನ್ನ ಬೆಂಬಲಿಗರ ಆಶಯವಾಗಿದೆ. ಅವರಿಗೆ ಸ್ವಲ್ಪ ಮಟ್ಟಿಗೆ ನಿರಾಶೆ ಆಗಿರಬಹುದು, ಇದು ಸಹಜ. ಒಟ್ಟಾರೆಯಾಗಿ ಅಧ್ಯಕ್ಷ ಸ್ಥಾನದ ಜವಾಬ್ದಾರಿ ಪ್ರಾಮಾಣಿಕವಾಗಿ ನಿಭಾಯಿಸುತ್ತೇನೆ ಎಂದು ಹೇಳಿದರು.
ಅಂಕಿ ಅಂಶಗಳು ತಗೊಂಡು ನಮ್ಮ ಜಿಲ್ಲೆಯಲ್ಲಿ ಏನಾಗಿದೆ, ಇನ್ನು ಎಷ್ಟು ಬಾಕಿ ಇದೆ, ಅದನ್ನು ನಾವು ಇನ್ಸ್ಟಾಲ್ ಮಾಡೋಂಥ ವಿಚಾರವಾಗಿ ಇನ್ನೊಂದು ಒಂದೇ ವಾರದಲ್ಲಿ ಒಂದು ಜಿಲ್ಲಾ ಕಮಿಟಿ ಮೀಟಿಂಗ್ ಕರಿತೀನಿ. ಹದಿನಾರು ಜನ ನಿರ್ದೇಶಕರು, ಮೂರು ಜನ ಉಪಾಧ್ಯಕ್ಷಗಳಿದ್ದಾರೆ. ಎಲ್ಲರದ್ದು ತಮ್ಮನ್ನು ಒಂದು ಮೀಟಿಂಗ್ ಕರೆದು ಅಂಕಿ ಅಂಶಗಳ ಸಮೇತವಾಗಿ ನಿಮಗೆ ನೀಡ್ತೀನಿ ಹೊತ್ತು. ಯಾಕಂದರೆ ಇದೀಗ ತಾನೇ ನಾನು ಚೇರ್ ಮೇಲೆ ಕೂತ್ಕೊಂಡು ಇವತ್ತು ಅಧಿಕಾರ ತಗೊಂಡಿದ್ದೀನಿ, ಇನ್ನೂ ಸಂಪೂರ್ಣ ಮಾಹಿತಿ ಇಲ್ಲ. ಅಧಿಕಾರಿಗಳೆಲ್ಲರಿಗೂ ಐದು ಇಲಾಖೆ ನಮ್ಮ ಅಡಿಯಲ್ಲಿ ಬರ್ತದೆ. ಐದು ಇಲಾಖೆಯಿಂದ ಜನ ಅಧಿಕಾರಿಗಳಿದ್ದಾರೆ. ಡಿ ಎಸ್ ಟು ಅವ್ರು ನಂಗೆ ಸೆಕ್ರೆಟರಿ ಇದ್ದಾರೆ. ಅವ್ರಿಗೆಲ್ಲ ತಯಾರು ಮಾಡೋಕ್ಕೆ ಹೇಳಿದ್ದೀನಿ ಮಾಹಿತಿಯನ್ನು. ಆ ಮಾಹಿತಿಯನ್ನು ಸಂಗ್ರಹಣೆ ಮಾಡಿಕೊಂಡು ಇನ್ನೆಷ್ಟು ಜನಕ್ಕೆ ಫಲಾನುಭವಿಗಳಿಗೆ, ನಿಜವಾದ ಫಲಾನುಭವಿಗಳು ಯಾರ್ಯಾರಿಗೆ ತಲುಪಿಲ್ಲ ಅದನ್ನು ತಲುಪಿಸೋ ವ್ಯವಸ್ಥೆಯನ್ನು ಪ್ರತಿ ಪ್ರತಿ ತಾಲೂಕಲ್ಲೂ ಅಧ್ಯಕ್ಷರು, ಉಪಾಧ್ಯಕ್ಷರು ಕಮಿಟಿ ಇದೆ. ಗ್ಯಾರಂಟಿ ಯೋಜನೆ ಕಮಿಟಿ, ಜಿಲ್ಲಾ ಕಮಿಟಿ ಇದೆ. ಈ ಮುಖೇನ ಎಲ್ಲರೂ ಕೂಡ ಅಂಕಿಅಂಶಗಳು ತಗೊಂಡು ತಮ್ಮನ್ನು ಇನ್ನೊಂದು ವಿಶೇಷವಾಗಿ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದು ತಮಗೆಲ್ಲರೂ ನೀಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ತಿಳಿಸ್ತಾ, ಇದು ಬಹಳ ಪ್ರಮುಖವಾದ ಹುದ್ದೆ. ಯಾರು ವಂಚಿತರಾಗಿದ್ದಾರೆ, ಏನೀಗ ಈ ಫಲವನ್ನು ಐದು ಗ್ಯಾರಂಟಿಗಳು ಸಿಗದೆ ಯಾರು ವಂಚಿತರಾಗಿದ್ದಾರೆ ಅವ್ರನ್ನೆಲ್ಲ ಗುರುತಿಸಿ ಅವ್ರು ನೀಡುವಂಥ ಕೆಲಸ.
ಗ್ಯಾರಂಟಿಗಳ ಯೋಜನೆಗಳ ಪ್ರಾಧಿಕಾರದ ರಾಜ್ಯಾಧ್ಯಕ್ಷ ಎಚ್ ಎಂ ರೇವಣ್ಣ, ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್, ಶಾಸಕರಾದ ಪ್ರದೀಪ್ ಈಶ್ವರ್ ಅವರಿಗೆ ಕೃತಜ್ಞತೆ ತಿಳಿಸುತ್ತೇನೆಂದು ಹೇಳಿದರು.
ಹಾಗೆ ಈ ಜಿಲ್ಲಾ ಗ್ಯಾರಂಟಿ ಯೋಜನೆಯ ಪ್ರಾಧಿಕಾರಕ್ಕೆ ನನ್ನನ್ನು ಅಧ್ಯಕ್ಷರನ್ನಾಗಿ ನೇಮಕ ಮಾಡಿದಂಥ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸುಧಾಕರ್ ಅವರಿಗೆ, ನಮ್ಮ ಶಾಸಕರಾದ ಪ್ರದೀಪ್ ಈಶ್ವರ್ ಅವರಿಗೆ, ನಮ್ಮ ರಾಜ್ಯಾಧ್ಯಕ್ಷರಾದ ಎಚ್ ಎಂ ರೇವಣ್ಣನವರಿಗೆ ವಿಶೇಷವಾಗಿ ನಾನು ಈ ಮೂಲಕ ಕೃತಜ್ಞತೆಗಳನ್ನ ಅರ್ಪಿಸ್ತೇನೆ.
ನೂತನವಾಗಿ ಅಧಿಕಾರ ಸ್ವೀಕರಿಸಿದ ಯಲುವಳ್ಳಿ ಎನ್ ರಮೇಶ್ ಅವರನ್ನ ರಾಜಕೀಯವಾಗಿ ಬಹಳ ವರ್ಷಗಳಿಂದ ದೂರವಿದ್ದ ಕೆಪಿ ಬಚ್ಚೇಗೌಡರು ಇಂದು ಹಾಜರಾಗಿ ಯಲುವಳ್ಳಿ ರಮೇಶ್ ಅವರಿಗೆ ಹಾರ ತುರಾಯಿ ಹಾಕಿ ಶುಭ ಕೋರಿದರು, ಕ್ಷೇಮ ಸಮಾಚಾರ ಹಂಚಿಕೊಂಡರು. ಈ ಸಂದರ್ಭದಲ್ಲಿ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಕೇಶವರೆಡ್ಡಿ, ಪ್ರಧಾನ ಕಾರ್ಯದರ್ಶಿ ವಿ ಸುರೇಶ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಜಯರಾಮ್, ನಗರಸಭೆ ಸದಸ್ಯ ಕುಣಿತಹಳ್ಳಿ ವೆಂಕಟೇಶ್, ಮಾಜಿ ಸದಸ್ಯ ಮೊಹಮ್ಮದ್ ದಾವೂದ್, ಕೆಸಿ ರಜಾಕಾಂತ್, ಮಂಚನಬಲೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಮಧು, ಅಂಗರೇಕನಹಳ್ಳಿ ರವಿ, ಬಾಬಾಜಾನ್ ಸೇರಿ ಹಲವಾರು ಕಾಂಗ್ರೆಸ್ ಮುಖಂಡರು ಎನ್ ರಮೇಶ್ ಅವರಿಗೆ ಶುಭ ಕೋರಿದರು.
ವ್ಯಾಪಾರ ವ್ಯವಹಾರ ಅಧಿಕಾರ ಕ್ಷೇತ್ರ ಅಭಿವೃದ್ಧಿ ಕರ್ಪೂರ ಮಂಗಳ ಜ್ಯೋತಿರ್ದೀಪಂ ದರ್ಶಯಾಮಿ. ಜಯಘಂಟಾನಾದಂ ಶ್ರಾವಯಾಮಿ. ಮಧ್ಯೆ ಮಧ್ಯೆ ಸ್ವಾದೋದಕಂ ಸಮರ್ಪಯಾಮಿ. ಗಂಗಾಜಲ ಮಧ್ಯೆ ಸ್ಥಿರೈರಂಗೇ ಸುಷ್ಠುವಾಗಂ ಸಸ್ತನೋಭಿಃ ವಿಷೇಮ ದೇವಹಿತಂ ಯದಾಯುಃ ಯೋ ವೈತಾ ಬ್ರಹ್ಮಣೋ.
ಕೇಶವ ರೆಡ್ಡಿ. ಏಯ್ ಮಸೂದ್, ಬಾರ.
ಅಣ್ಣ, ಈ ಕಡೆ ಒಂದು ಸ್ವಲ್ಪ ತಿರುಗಬೇಕು ರಮೇಶ್ ಅಣ್ಣ.
ಅಣ್ಣ, ಒಂದು ನಿಮಿಷ ಹಂಗೆ ಇಟ್ಕೊಳ್ರಿ, ಹಂಗೆ ಇಟ್ಕೊಳ್ಳಿ. ಹಂಗೆ ಇಟ್ರಿ.
ಇಟ್ಕೊಳ್ಳಿ, ಕಟ್ ಮಾಡಬೇಡಿ.
ಹಂಗೆ ಇಟ್ಕೊಳ್ಳಿ ಸರ್. ಸರ್ ಸರ್ ಸರ್, ಇಲ್ಲಿ ಸರ್.
ಸೈಕ ನೋಡಿ. ಸರ್.